ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲ ಈ ಪತ್ರಿಕಾ ಪ್ರಕಟಣೆ ಸಭೆಗೆ ಆಹ್ವಾನಿಸ್ತಾ ಇದ್ದೀನಿ. ಇದರಲ್ಲಿ ತಮಗೆ ಕಲಬುರಗಿ ನಗರ ಪೊಲೀಸ್ ವತಿಯಿಂದ ಈ ದ್ವಿಚಕ್ರ ವಾಹನಗಳ ಏನು ಒಂದು ಕಳ್ಳತನ ಪ್ರಕರಣಗಳ ವರದಿಯಾಗಿದ್ದಾವೆ, ಅವುಗಳ ಪತ್ತೆ ಹಿನ್ನೆಲೆಯಲ್ಲಿ ಕಳೆದ 1-2 ತಿಂಗಳುಗಳಿಂದ ವಿಶೇಷವಾದ ತಂಡಗಳನ್ನು ಮಾಡಲಾಗಿತ್ತು. ಠಾಣಾ ಮಟ್ಟಗಳಲ್ಲಿ ಈ ವಿಶೇಷ ತಂಡಗಳು ಕಾರ್ಯನಿರ್ವಹಿಸ್ತಾ ಇದ್ವು. DCP law and order, DCP crime ಅವರ ಮಾರ್ಗದರ್ಶನದಲ್ಲಿ ಈ ನಮ್ಮ ವಿಶೇಷ ತಂಡಗಳು ಒಟ್ಟು 30 ಜನ ಆರೋಪಿಗಳನ್ನು ದ್ವಿಚಕ್ರ ವಾಹನ ಕಳ್ಳತನ ಮಾಡುವ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ 2 ಜನ ಬಾಲ ಅಪರಾಧಿಗಳು ಕೂಡ ಇದ್ದಾರೆ. ಒಟ್ಟು ಈ 30 ಆರೋಪಿಗಳಿಂದ 105 ಕಳುವಾಗಿರುವ ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಅದರ ಅಂದಾಜು ಕಿಮ್ಮತ್ತು nearly 55 lakhs worth 105 bikes recovery ಆಗಿದೆ. ಅದರಲ್ಲಿ ತಾವು ವಿವರವಾಗಿ ಹೇಳಬೇಕಂತಂದರೆ, ನಮ್ಮ ಸಬರ್ಬನ್ ಪೊಲೀಸ್ ಸ್ಟೇಷನ್ ತಂಡ ಇನ್ಸ್ಪೆಕ್ಟರ್ ಮತ್ತು ಅವರ ಕ್ರೈಮ್ ಟೀಮ್ ಒಟ್ಟು 28 ದ್ವಿಚಕ್ರ ವಾಹನಗಳನ್ನು, ಕಳ್ಳತನವಾಗಿರುವ ವಾಹನಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ ಮತ್ತು 10 ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದೇ ರೀತಿ ಸ್ಟೇಷನ್ ಬಜಾರ್ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡ 2 ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ ಮತ್ತು 23 ಕಳುವಾಗಿರುವ ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಅದೇ ರೀತಿ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಮತ್ತು ತಂಡ 20 ಬೈಕ್ಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ ಮತ್ತು 4 ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ. ಅದೇ ರೀತಿ RG ನಗರ ಪೊಲೀಸ್ ಸ್ಟೇಷನಲ್ಲಿ 5 ಜನ ಆರೋಪಿಗಳ ಬಂಧನ ಮತ್ತು 8 ಬೈಕ್ಗಳ ವಶ. ಬ್ರಹ್ಮಪುರ್ ಪೊಲೀಸ್ ಸ್ಟೇಷನಲ್ಲಿ 2 ಜನ ಆರೋಪಿಗಳ ಬಂಧನ ಮತ್ತು 6 ಬೈಕ್ಗಳ ವಶ. ರೋಜಾ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ 2 ಜನ ಆರೋಪಿಗಳು ಬಂಧನ ಮತ್ತು 9 ಕಳುವಾಗಿರುವ ವಾಹನಗಳ ವಶಪಡಿಸಿಕೊಂಡಿದ್ದಾರೆ. ನಂತರ MB Nagar police ಸ್ಟೇಷನಲ್ಲಿ 4 ಜನ ಆರೋಪಿಗಳಿಂದ 6 ಬೈಕ್ಗಳನ್ನು ವಶಪಡಿಸಿಕೊಂಡಿದ್ದಾರೆ ಮತ್ತು ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನಲ್ಲಿ 3 ಜನ ಆರೋಪಿಗಳಿಂದ 5 ಕಳುವಾಗಿರುವ ಬೈಕ್ಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಹೀಗೆ ಒಟ್ಟು 37 ರಿಪೋರ್ಟೆಡ್ ಬೈಕ್ ಥೆಫ್ಟ್ ಕೇಸ್ಗಳನ್ನು ಪತ್ತೆ ಮಾಡುವಲ್ಲಿ ನಮ್ಮ ತಂಡಗಳು ಯಶಸ್ವಿಯಾಗಿದೆ. 30 ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ ಮತ್ತು 105 ಕಳ್ಳತನ ಆಗಿರುವ ವಾಹನಗಳ ವಶಪಡಿಸ್ಕೊಂಡಿದ್ದಾರೆ. ಅದರ ಅಂದಾಜು ಬೆಲೆ ನಿಯರ್ಲಿ 55 ಲ್ಯಾಕ್ ವರ್ತ್. ಇದರಲ್ಲಿ ನಾವು ಮತ್ತು ಫರ್ದರ್ ವಿಶ್ಲೇಷಣೆ ಮಾಡಿದಾಗ ಹೆಚ್ಚಿನದಾಗಿ ಸ್ಪ್ಲೆಂಡರ್ ಪ್ಲಸ್ ಬೈಕ್ಸ್ಗಳಿದೆ. ಅದರಲ್ಲಿ ಸುಮಾರು 58 ಬೈಕ್ಸ್ ಇದೆ ಮತ್ತು ಸೂಪರ್ ಸ್ಪ್ಲೆಂಡರ್ 3 ಬೈಕ್ಸ್ ಇದೆ, ಪ್ಯಾಷನ್ ಪ್ರೋ 13 ಬೈಕ್ಸ್ ಇದೆ, ಡಿಯೋ ಬೈಕ್ಸ್ 5 ಇದೆ, ಹೋಂಡಾ ಶೈನ್ 7, ಬಜಾಜ್ ಡಿಸ್ಕವರ್ ಮತ್ತು ಬಜಾಜ್ ಬಾಕ್ಸರ್ 4 ಇದೆ, ಬಜಾಜ್ ಪಲ್ಸರ್ 5 ಇದೆ, ಹೋಂಡಾ ಆ್ಯಕ್ಟಿವಾ 4 ಇದೆ, TVS ಮತ್ತು ಯಮಹ ಇತರೆ ಇನ್ಕ್ಲೂಡಿಂಗ್ ರಾಯಲ್ ಎನ್ಫೀಲ್ಡ್ ಬೈಕ್ಸ್ 6ರಿಂದ 7 ಬೈಕ್ಸ್ ಇದೆ. ಹೀಗೆ ವಿವಿಧ ಮಾದರಿಯ ವಾಹನಗಳನ್ನು ಕಳ್ಳತನ ಆಗಿದ್ದು ಒಟ್ಟು 105 ವೆಹಿಕಲ್ಸ್ಗಳನ್ನು ಕಳ್ಳತನ ಮಾಡಿದ್ದಾರೆ. ಈಗ ಒಂದು ಈ ಆರೋಪಿಗಳ ಒಂದು ವಿಚಾರಣೆಯಿಂದ ನಮಗೆ ತಿಳಿದು ಬಂದಿರೋದಂತಂದರೆ, ಹೆಚ್ಚಿನದಾಗಿ ಅರೌಂಡ್ ಅರ್ಲಿ 20s ಅಥವಾ 20 to 30 years age ಗ್ರೂಪಲ್ಲಿರುವಂಥ ಹೆಚ್ಚಿನ ಆರೋಪಿಗಳಿದ್ದಾರೆ. ಹೆಚ್ಚಿನದಾಗಿ ಇವರು ಕಳ್ಳತನ ಮಾಡ್ತಾ ಇರುವಂಥದ್ದು ರೀಸನ್ ಅಂತಂದರೆ ಅವರ ದುಂದು ವೆಚ್ಚಕ್ಕಾಗಿ. ಅವರೇನು ಈ ವೈಯಕ್ತಿಕವಾಗಿ ಕೆಲವರು ಲಿಕ್ಕರ್ ಅಡಿಕ್ಟ್ಸ್ ಇದ್ದಾರೆ ಅಥವಾ ಬೇರೆ ಬೇರೆ ದುಂದು ವೆಚ್ಚಕ್ಕೋಸ್ಕರ ಅವರು ವಾಹನಗಳ ಕಳ್ಳತನ ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಇವರು ಕಳ್ಳತನ ಮಾಡಿರೋದನ್ನು ಗ್ರಾಮೀಣ ಪ್ರದೇಶಗಳಿಗೆ ನಿಯರ್ಲಿ 10 to 15,000, 20,000 ರುಪೀಸ್ಗೆ ಅವರು ಮಾರಾಟ ಮಾಡ್ತಾ ಇರೋದು ನಮಗೆ ತಿಳಿದು ಬಂದಿದೆ. ಮತ್ತು ಇವರು ಆಯ್ಕೆ ಮಾಡುವಂಥ ಪ್ರದೇಶಗಳು ಎಲ್ಲಿ ಅವರು ಕಳ್ಳತನ ಮಾಡ್ತಾ ಇರೋದು ಅಂತಂದರೆ, ವಿಶೇಷವಾಗಿ ಸಾರ್ವಜನಿಕ ಸ್ಥಳಗಳು, ಪಬ್ಲಿಕ್ ಪ್ಲೇಸಸ್ಗಳಲ್ಲಿ. ಅದರಲ್ಲಿ ಪ್ರಮುಖವಾಗಿ ಎಲ್ಲಿ CCTVಗಳಲ್ಲಿ ಹಾಕಿರಲ್ಲ, ಎಲ್ಲಿ ವಾಹನಗಳು ರಸ್ತೆ ಬದಿ ನಿಲ್ಲಿಸಿರ್ತಾರೆ, ಕೆಲವು ಕಡೆ ವಾಹನದಲ್ಲಿಯೇ ಕೀಯನ್ನು ಬಿಟ್ಟಿರ್ತಾರೆ ಮತ್ತು ಕೆಲವು ಕಡೆ ಈ ಸೈಡ್ ಲಾಕನ್ನು ಅಳವಡಿಸ್ಕೊಂಡಿರಲ್ಲ, ಸ್ಲೈಡ್ ಲಾಕ್ ಹಾಕಿರೋದಿಲ್ಲ. ಮತ್ತು ಕೆಲವು ರಸ್ತೆ ಬದಿಯಲ್ಲಿ ನಿಲ್ಲಿಸಿ ಅಬ್ಯಾಂಡನ್ ಮಾಡಿ ಹೋಗಿರ್ತಾರೆ, 2-3 ದಿನ ಅಲ್ಲೇ ಬಿಟ್ಟು ಹೋಗಿರ್ತಾರೆ. ಬೇರೆ ಈಗ ಉದಾಹರಣೆ ಇಲ್ಲಿಂದ ರಾಯಚೂರು ಹೋಗಿರುವಂಥವ್ರು ಅಥವಾ ಯಾದಗಿರಿ ಕೆಲ್ಸಕ್ಕೆ ಹೋಗೋರು 2-3 ಡೇಸ್ ಅಲ್ಲೇ ಪಬ್ಲಿಕ್ ಪ್ಲೇಸ್ಗಳಲ್ಲಿ ಪಾರ್ಕ್ ಮಾಡಿ ಹೋಗಿರ್ತಾರೆ. ಸೊ ಬೇಸಿಕಲಿ ಅಬ್ಯಾಂಡನ್ ಅಂಥವೆಲ್ಲ ಗಮನಿಸಿ ಅವರು ವಾಹನಗಳನ್ನು ಕಳ್ಳತನ ಮಾಡಿರುವಂಥದ್ದು ತಿಳಿದು ಬಂದಿದೆ. ಮತ್ತು ಏನು ಮಾಡ್ತಾ ಇದ್ದಾರೆ ಈಗ ಇವರು ಕಳ್ಳತನ ಮಾಡಿದ ನಂತರ ಈ ಗ್ರಾಮೀಣ ಪ್ರದೇಶಗಳಲ್ಲಿ ಮಾರಾಟ ಮಾಡೋದು ಅರೌಂಡ್ ಈಗಾಗಲೇ ಹೇಳಿದ ಹಾಗೆ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾಯಿದ್ರು. ಅದರಲ್ಲಿ ಕೆಲವು ನಮಗೆ ಈ ನಂಬರ್ ಪ್ಲೇಟ್ಸ್ಗಳನ್ನು ಕೂಡ ಚೇಂಜ್ ಮಾಡಿರುವಂಥದ್ದು ತಿಳಿದು ಬಂದಿದೆ. ಆ ಸೆಕ್ಷನ್ಗಳನ್ನು ಕೂಡ ನಾವು ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಮತ್ತು ತಮ್ಮ ಮುಖಾಂತರ ನಾನು ಸಾರ್ವಜನಿಕರ ಗಮನಕ್ಕೆ ತರೋದೇನಂತಂದರೆ, ಕೆಲವು ಸೇಫ್ಟಿ ಮೆಜರ್ಸ್, ಪ್ರಿಕಾಷನ್ಸ್ ಅವರೆಲ್ಲ ತೆಗೆದುಕೊಂಡ್ರೆ ಈ ವಾಹನ ಕಳ್ಳತನ ಮಾಡಲಿಕ್ಕೆ ಏನು ಒಂದು ಅವಕಾಶ ಸಿಗುತ್ತೆ, ಅದನ್ನು ನಾವು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ಪ್ರಮುಖವಾಗಿ ವಾಹನಗಳನ್ನು ಆದಷ್ಟು ತಮ್ಮ ವಿತಿನ್ ಕಾಂಪೌಂಡ್ ವಾಲ್, ವಿತಿನ್ ತಮ್ಮ ಸೇಫ್ ಪ್ಲೇಸಸ್ಗಳಲ್ಲಿ ಪಾರ್ಕ್ ಮಾಡಿದರೆ ಒಳ್ಳೆಯದು.
ಸೈಡ್ ಲಾಕ್ ಕಂಪಲ್ಸರಿ ಹಾಕಿ. ಅದ್ರ ಜೊತೆಗೆ ಈಗ ವೀಲ್ ಲಾಕು ಬಂದಿದೆ, ವೀಲ್ ಲಾಕ್ ಬಳಸ್ಬೋದು. ಈವನ್ ಪೆಟ್ರೋಲ್ ಲಾಕ್ ಅದನ್ನು ಕೂಡ ಅಳವಡಿಸ್ಕೊಂಡ್ರೆ small cost, but it will save your property. ಅದ್ರ ಜೊತೆಗೆ ಈಗೇನು ಸಾರ್ವಜನಿಕ ಸ್ಥಳಗಳಿದೆ, ಈಗ ಬಸ್ ಸ್ಟ್ಯಾಂಡ್ ಇರ್ಬೋದು, ಕೆಲವು ರೈಲ್ವೆ ಸ್ಟೇಷನ್ ಇರ್ಬೋದು, ಅಲ್ಲೆಲ್ಲ ನಿಮಗೆ ಪೇಯ್ಡ್ ಪಾರ್ಕಿಂಗ್ ಫೆಸಿಲಿಟಿ ಇದೆ. ಆದಷ್ಟು ಈ ಪೇಯ್ಡ್ ಪಾರ್ಕಿಂಗ್ ಫೆಸಿಲಿಟಿಗಳನ್ನು ಬಳಸ್ಕೊಳ್ಳಿ. ಮತ್ತು ಎಲ್ಲಿ ನಿಮ್ಮ ಮನೆಗಳ ಕಾಂಪೌಂಡ್ ಒಳಗಡೆ ನಿಲ್ಲಿಸಲಿಕ್ಕೆ ಒಂದು ವೇಳೆ ಅವಕಾಶ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಹೊರಗಡೆ ನಿಲ್ಲಿಸಿದರೆ ರಸ್ತೆ ಬದಿ ಅಟ್ಲೀಸ್ಟ್ CCTV ಅಳವಡಿಸಿ. It will act as a deterrence. ಮತ್ತು ಒಂದು ವೇಳೆ ಯಾರಾದರೂ ಅದನ್ನು ಕಳ್ಳತನ ಮಾಡಿದರೆ ನಮಗೆ ಸಾಕ್ಷಿಯನ್ನು ಕೂಡ, ಈ ಆರೋಪಿಗಳ ಬಗ್ಗೆಯೂ ಕೂಡ ನಮಗೆ ಕೆಲವು ಕುರುಹು ಸಿಗುತ್ತೆ. ಈಗ ನಮ್ಮ ಏನು ಈಗ ತಂಡಗಳು ಪತ್ತೆ ಮಾಡಿದೆ, ಕೆಲವು ಪ್ರಕರಣಗಳಲ್ಲಿ ನಮಗೆ ಈಗ ತಾಂತ್ರಿಕ ಸಾಕ್ಷ್ಯಗಳು ಕೂಡ ಸಿಕ್ಕಿದೆ, CCTV ಕೂಡ ನಮಗೆ ಸಹಾಯ ಮಾಡಿದೆ. ಆ ಹಿನ್ನೆಲೆಯಲ್ಲಿ ತಮ್ಮಲ್ಲಿ ವಿನಂತಿಸುವಂಥದ್ದಂದರೆ, ಆ್ಯಸ್ ಫಾರ್ ಆ್ಯಸ್ ಪಾಸಿಬಲ್ ಈ ಕೆಲವು ಸೇಫ್ಟಿ ಮೆಜರ್ಸ್ ಏನಿದೆ, ಈಗಾಗಲೇ ಹೇಳಿದ ಹಾಗೆ ಪೇಯ್ಡ್ ಪಾರ್ಕಿಂಗ್ ಆಯಿತು, CCTV ಮತ್ತು ಕೀಯನ್ನು ಗಾಡಿಯಲ್ಲೇ ಬಿಟ್ಟು 5 ನಿಮಿಷಕ್ಕೆ ಈಗ ರಸ್ತೆ ಬದಿ ನಿಲ್ಲಿಸಿ ಹೋಗ್ತಾರೆ, ಬಂದು 15 ನಿಮಿಷದಲ್ಲಿ ಬಂದು ನೋಡಿದಾಗ ಗಾಡಿ ಇರಲ್ಲ ಅಂತ ಹೇಳುವಂಥದ್ದು, ಅಥವಾ ಈ CCTV ಅಳವಡಿಸ್ಕೊಳ್ಳುವಂಥದ್ದು. ಇಲ್ಲಿವರೆಗೆ ಏನು ಹೇಳಿದ್ದೀವಿ ಮಿನಿಮಮ್ ಸೇಫ್ಟಿ ಮೆಜರ್ಸ್. ಈಗ HSRP number plate ಇದೆ. ಒಂದು ವೇಳೆ ನಿಮಗೆ ಈಗ ವೆಹಿಕಲ್ಗಳೆಲ್ಲ ಮತ್ತು GPS ಕೂಡ ಅಳವಡಿಸ್ಲಿಕ್ಕೆ ಅವಕಾಶ ಇದೆ. ನಿಮ್ಮ ವೆಹಿಕಲ್ಗೆ ಒಂದು 2,000 to 5,000 ರುಪೀಸಲ್ಲಿ ನಿಮಗೆ GPS ಅನ್ನು ಕೂಡ ನೀವು ವೆಹಿಕಲ್ಗೆ ಫಿಕ್ಸ್ ಮಾಡ್ಬೋದು. ಅದು ಡಿಸ್ಕ್ರೀಟ್ ಆಗಿರುತ್ತೆ. ನಿಮ್ಮ ವೆಹಿಕಲ್ ಅವರು ಎಲ್ಲೇ ತೆಗೆದುಕೊಂಡು ಹೋದರು automatic you will get alert ಅಥವಾ location in your phone. So ಇಷ್ಟು ನಾನು ತಮ್ಮ ಮುಖಾಂತರ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.